Hi friends, welcome to my channel. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಬಂದರೆ ಟೇಸ್ಟಿಯಾಗಿರೋಂಥ egg curry ಯಾವ ರೀತಿ ಮಾಡೋದು ಅಂತ ನೋಡೋಣ. Egg curry ಒಂದ್ಸಲ ಟ್ರೈ ಮಾಡಿ. ಇದಕ್ಕೆ ಬೇಕಾಗಿರೋ ಏನೇನು ಸಾಮಾನು ಬೇಕು ಅಂದರೆ ಎಗ್ ಬೇಕು. ಎಗ್ ಫಸ್ಟ್ ಬಾಯ್ಲ್ ಮಾಡಿ ಇಟ್ಕೊಂಡಿರ್ತೀವಿ. ಎಗ್ ಬಾಯ್ಲ್ ಆದಮೇಲೆ ನಾನಿಲ್ಲೊಂದು ಹತ್ತು ಎಗ್ ತಗೊಂಡಿದ್ದೀನಿ. ಈರುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಟೊಮಾಟೊ. ಇವಾಗ ಸೀಸನ್ ಹಸಿ ಮಟ ಬಟಾಣಿ ಸೀಸನ್ ಆಗಿರೋದ್ರಿಂದ ನಾನು ಸ್ವಲ್ಪ ಇಲ್ಲಿ ಹಸಿ ಬಟಾಣಿ ಕೂಡ ತಗೊಂಡಿದ್ದೀನಿ. ಟೇಸ್ಟೆಲ್ಲ ತುಂಬ ಚೆನ್ನಾಗಿರುತ್ತೆ. ಫಸ್ಟು ಒಲೆ ಹಚ್ಕೋಬೇಕು. ಬಾಣಲಿ ಕಾಯಕ್ಕಿಟ್ಟು ನಾನಿಲ್ಲಿ ಸಾಸಿವೆ ಎಣ್ಣೆ ಯೂಸ್ ಮಾಡ್ತಿದ್ದೀನಿ. ಆದಷ್ಟು ಸಾಸಿವೆ ಎಣ್ಣೆ ಯೂಸ್ ಮಾಡಿರಿ, ತುಂಬ ಚೆನ್ನಾಗಿರುತ್ತೆ. ಸ್ಮೆಲ್ ಅನಿಸುತ್ತೆ ನಿಮಗೆ, ಬಟ್ ಸಾಸಿವೆ ಎಣ್ಣೆ ಒಂದ್ಸಲ ಕಾದ ಕಾದ್ಮೇಲೆ ಅದು ಸ್ಮೆಲ್ಲೆಲ್ಲ ಹೊರಟೋಗುತ್ತೆ, ಫುಡ್ಡು ಟೇಸ್ಟಿಯಾಗುತ್ತೆ. ಹಂಗಾಗಿ ಇಲ್ಲಿ ಸಾಸಿವೆ ಎಣ್ಣೆ ಹಾಕ್ತೀನಿ. ಚೆನ್ನಾಗಿ ಕಾಯಬೇಕು ಸಾಸಿವೆ ಎಣ್ಣೆ ಒಟ್ಟಿನಲ್ಲಿ. ಎಷ್ಟು ಬೇಕು ಅಂತಂದು ನೋಡ್ಕೊಂಡು ನೀವು ಅಳತೆ ತಕ್ಕಂಗೆ ಸಾಸಿವೆ ಎಣ್ಣೆ ಹಾಕ್ ಹಾಕೊಳ್ರಿ. ಇದು ಸನ್ಫ್ಲವರ್ ಆಯಿಲ್ ಕೂಡ ಹಾಕೋಬೋದು. ಮೊಟ್ಟೆ ಕೂಡ ಒಂದು ಸೈಡ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು ಇವಾಗ. ನೋಡಿ, ಈ ಸಾಸಿವೆ ಎಣ್ಣೆ ಕಾದ ಮೇಲೆ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಬೇಕು. ಇವಾಗ ಜೀರಿಗೆ ಎಲ್ಲ ಇದಾದಮೇಲೆ ಚಿಟುಪಟ ಅಂತ ಸೌಂಡ್ ಬಂದಮೇಲೆ ಈರುಳ್ಳಿ ಹಾಕ್ತಿದ್ದೀನಿ. ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಎರಡು ಒಂದು ಸಲ ಹಾಕ್ತಾಯಿದ್ದೀನಿ. ಇದೇನಪ್ಪ ಅಂದರೆ ಚೆನ್ನಾಗಿ ಈರುಳ್ಳಿ ಮತ್ತು ಕ ರೋಸ್ಟ್ ಮಾಡ್ಕೋಬೇಕು ನಾವು. ರೋಸ್ಟ್ ಮಾಡಿ ಸ್ವಲ್ಪ ರೋಸ್ಟ್ ಆಗ್ತಿದ್ದಂಗೆ ಇದಕ್ಕೆ ಸ್ವಲ್ಪ ಬಟಾಣಿ ಹಾಕಬೇಕು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಏನಪ್ಪ ಅಂದರೆ ಚಪಾತಿಗೆ, ದೋಸೆಗೆ, ಪೂರಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡಿ, ಟೇಸ್ಟ್ ಮಾತ್ರ ಅಲ್ಟಿಮೇಟಾಗಿರುತ್ತೆ. ಇದು ಬೆಂದ ಮೇಲೆ ಇದೊಂದು ಸ್ವಲ್ಪ ಅರ್ಧಂಬರ್ಧ ಒಂದು ಸ್ವಲ್ಪ ಬೇಯುತ್ತಲ್ಲ, ಆವಾಗ ನೀವು ಏನು ನಾವು ಬಟಾಣಿ ಇಟ್ಟಿದ್ದೀವಲ್ಲ ಆ ಬಟಾಣಿ ಕೂಡ ಇದ್ರಕ್ಕೆ ಹಾಕಬೇಕು. ಅದು ಕೂಡ ಎಣ್ಣೆಯಲ್ಲೇ ಫ್ರೈ ಆಗಬೇಕು. ಬಟಾಣಿ ಕೂಡ ಇನ್ನೂ ರೋಸ್ಟ್ ಆಗಬೇಕಿದು. ನಿಮ್ಗೆ ಕನ್ವರ್ಟ್ ಆಗುತ್ತೆ ಒಂಥರ ರೆಡ್ಡಿಶಾಗಿ ಕನ್ವರ್ಟ್ ಆದಾಗ ಸ್ವಲ್ಪ ಒಂಚೂರು ಹದಕ್ಕೆ ಬಂದೈತೆ ಅನ್ನುವಾಗ ಇದಕ್ಕೆ ಬಟಾಣಿ ಹಾಕಬೇಕು. ಈರುಳ್ಳಿ ಮಾತ್ರ ಜಾಸ್ತಿ ಬೇಯಿಸಬೇಡಿ, ಯಾಕೆಂದರೆ ಮತ್ತೆ ಬಟಾಣಿ ಜೊತೆ ಅದು ಬೇಯಬೇಕಲ್ಲ. ಹಂಗಾಗಿ ಸ್ವಲ್ಪ ಒಂದು ನಾಲ್ಕು ಸೆಕೆಂಡ್ ಹುರಿದ ಮೇಲೆ ಈ ಬಟಾಣಿನ ಅದ್ರೊಳಗೆ ಹಾಕಬೇಕು. ನಾನೆಲ್ಲ ಬಟಾಣಿ ಫಸ್ಟು ತೊಳೆದಿಟ್ಟಿರ್ತೀನಿ. ತೊಳೆದುಬಿಟ್ಟು ಮತ್ತು ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ ಒಣಗಿಸ್ಬಿಟ್ಟು ಅದನ್ನು ಹಾರಕ್ಕೆ ಇಟ್ಬಿಟ್ಟು. ಹಾಗಾಗಿ ಡೈರೆಕ್ಟಾಗಿ ನಾನು ಬಟಾಣಿಲಿ ಹಾಕ್ತಾಯಿದ್ದೀನಿ. ಬಟಾಣಿ ಕೂಡ ಬೇಯಬೇಕು. ಸೂಪರ್ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಈ ನಡುವೆ ವೀಡಿಯೋ ಜಾಸ್ತಿ ಹಾಕೋಕ್ಕಾಗಿಲ್ಲ, ದಯವಿಟ್ಟು ಕ್ಷಮಿಸಿ. ನಿಮ್ಗೆ ಏನಾದ್ರು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಬಟಾಣಿ ಹುರಿದ ಹುರಿತಾನೆ ಬೇಯಬೇಕು. ವೀಡಿಯೋನೆಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ ಫ್ರೆಂಡ್ಸ್, ನಿಮ್ಗೆ ಕರೆಕ್ಟಾಗಿ ಅರ್ಥ ಆಗುತ್ತೆ. ಒಂದು ಸೈಡ್ ಟ್ರೈ ಮಾಡಿ. ಇವಾಗ ಈರು ಬಟಾಣಿ ಬೆಂದ ಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ ನಾನಿಲ್ಲಿ. ಅರಿಶಿನ ಪುಡಿ ಹಾಕಿ ಒಗ್ಗರಣೆಗೆ ಅದನ್ನು ಕೂಡ ಬೇಯಬೇಕು. ಇನ್ನೂ ಅರ್ಧ ಬರ್ಧ ಬೆಂದಿದೆ, ಒಟ್ಟಿನ ಬಟಾಣಿ ಬೇಯಬೇಕು ಒಗ್ಗರಣೆಯಲ್ಲಿ. ಬೆಂದ ಮೇಲೆ ನಾನು ಇಲ್ಲೊಂದು ಅರ್ಧ ಕೆ ಜಿಸ್ ಟೊಮೊಟೊ ತಗೊಂಡಿದ್ದೀನಿ, ಟೊಮೊಟೊ ಹಾಕ್ತಿದ್ದೀನಿ. ಇದಕ್ಕೆ ಮೇಯ್ನ್ ಗೊಜ್ಜು ನಿಮ್ಗೆ ಜಾಸ್ತಿ ಬೇಕು ಅಂದರೆ ಈರುಳ್ಳಿ ಟೊಮೊಟೊ ಜಾಸ್ತಿ ಇರಬೇಕು, ಟೇಸ್ಟ್ ಮಾತ್ರ ಸೂಪರಾಗಿ ಆಗುತ್ತೆ. ಈ ಟೊಮೊಟೊನ ಒಗ್ಗರಣೆಯಲ್ಲೇ ನಾನು ಬಾಡಿಸ್ತಾ ಇದ್ದೀನಿ. ಒಗ್ಗರಣೆಯಲ್ಲೇ ಹುರ್ಕೋಬೇಕು ಚೆನ್ನಾಗಿ ನಾವು. ಹೆಂಗಪ್ಪ ಅಂದರೆ ಟೊಮೊಟೊದಲ್ಲಿ ವಾಟರ್ ಅಂಶ ಎಲ್ಲ ಬಿಟ್ಕೊಳತ್ತೆ, ಮುಂದೆ ಗೊತ್ತಾಗುತ್ತೆ ನಿಮಗೆ. ನೋಡಿ, ಅದು ಕೈ ಬಿಡ್ದಂಗೆ ನೀವು ಆಡಿಸ್ತಾ ಇರ್ಬೇಕು. ಅದನ್ನು ಆಡಿಸ್ತಾ ಇದ್ದರೆ ನಿಮಗದು ವಾಟ್ರೆಲ್ಲ ವಾಟರ್ ಅಂಶ ಎಲ್ಲ ಬರುತ್ತೆ ಆಚೆಗೆ. ಟೊಮೊಟೊ ಬೇಯಬೇಕು ಒಟ್ಟಿನಲ್ಲಿ. ಈ ಟೊಮೊಟೊ ಬೇಯೋದ್ರೊಳಗೇ ನಮ್ಮ ಬಟಾಣಿ ಏನು ಹಾಕಿದ್ದೀವಲ್ಲ ಅದು ಕೂಡ ಬೇಯುತ್ತೆ. ಹಾಗಾಗಿ ನೀಟಾಗಿ ಇದನ್ನು ಹುರ್ಕೊಳ್ಳಿ ಒಗ್ಗರಣೆಗೆ.
ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ನಿಮ್ಗೆ ಯಾವ ರೀತಿ ವಿಡಿಯೋ ಇಷ್ಟ ಆಗುತ್ತೆ ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಆ ರೀತಿ ನಾನು ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಇವು ಬೆಂದು ನೋಡಿ ಸೈಡಲ್ಲೆಲ್ಲ ವಾಟರ್ ಅಂಶ ಆರುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು ನಾವಿಲ್ಲಿ. ನಾವು ನೀವು ಯಾವ ರೀತಿ ಟೇಸ್ಟ್ ತಿಂತೀರೋ ಉಪ್ಪು ಆ ರುಚಿ ನೀವು ಉಪ್ಪು ಹಾಕೊಳ್ಳಿ. ಉಪ್ಪು ಹಾಕ್ಕೊಂಡು ಇವಾಗ ಉರಿ ಬಾಡಿಸ್ಬೇಕು ಚೆನ್ನಾಗಿ. ಎಲ್ಲ ಒಂದು ಟೆನ್ ಮಿನಿಟ್ಸ್ ಅಷ್ಟು ರೆಡಿ ಆಗುತ್ತೆ ಫ್ರೆಂಡ್ಸ್. ಸಬ್ಜಿ ಕರಿ ಚೆನ್ನಾಗಿರುತ್ತೆ. ಈ ಥರ ಕೂಡ ಟ್ರೈ ಮಾಡ್ಬೋದು ನೀವು ಒಂದ್ಸಲ. ಮೂರು ಅಂಶ ಇದ್ದರೆ ಸಾಕು. ಇದು ಇದ್ದರೆ ಬೇಕಾದ್ರೆ ನೀವು ಆಲೂಗೆಡ್ಡೆ ಕೂಡ ಹಾಕ್ಬೋದು. ನಮ್ಮ ಮನೆಗೆ ಆಲೂಗೆಡ್ಡೆ ಜಾಸ್ತಿ ಯೂಸ್ ಮಾಡಲ್ಲ ಅಂತ ನಾನು ಆಲೂಗೆಡ್ಡೆ ಹಾಕಿಲ್ಲ. ಇಲ್ಲಾಂದರೆ ಒಂದು ಆಲೂಗೆಡ್ಡೆ ಕೂಡ ಕಟ್ ಮಾಡಿ ಹಾಕ್ಬೋದು. ಆಲೂಗೆಡ್ಡೆನೂ ಕೂಡ ಒಗ್ಗರಣೆಗೆ ನಿಮ್ಗೆ ಬೆಂದುಬಿಡುತ್ತೆ. ಸ್ವಲ್ಪ ಗ್ರೇವಿ ಜಾಸ್ತಿ ಆಗುತ್ತೆ, ಟೇಸ್ಟ್ ಕೂಡ ಅದು ಅದು ಬೇರೆ ಟೇಸ್ಟ್ ಆಗುತ್ತೆ, ಇದು ಬೇರೆ ಟೇಸ್ಟ್ ಆಗುತ್ತೆ. ನೋಡಿ ಈ ರೀತಿ ನಿಮಗೆ ವಾಟರ್ ಅಂಶ ಬಿಡಬೇಕು. ನಾವು ಉಪ್ಪು ಹಾಕ್ತಿದ್ದಂಗೆ ಟಮಾಟದಾಗಿರೋ ಅಂಶ ಎಲ್ಲ ಉಪ್ಪು ಹಾಕಿದ ತಕ್ಷಣ ಈ ರೀತಿ ವಾಟರ್ ಅಂಶ ಎಲ್ಲ ಈಚೆಗೆ ಬಂದುಬಿಡುತ್ತೆ. ಬಂದು ಅದೇ ನೀರಲ್ಲಿ ನಿಮಗೆ ಬಟಾಣಿ ಎಲ್ಲ ಬೆಂದುಬಿಡುತ್ತೆ ಫ್ರೆಂಡ್ಸ್. ಟೊಮಾಟೊ ಬಟಾಣಿ ಎರಡು ಬೆಂದುಬಿಡುತ್ತೆ. ಇವಾಗ ಇಲ್ಲಿ ನಿಮಗೆ ಸ್ವಲ್ಪ ಖಾರದ ಪುಡಿ, ಮನೆಯಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತು ಅಂತಂದರೆ ಅದೊಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಟ್ಟಿದ್ದೆ. ಹಂಗಾಗಿ ಒಂದು ಟೀ ಸ್ಪೂನಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಇದ್ರೊಳಗೆ ಹಾಕ್ತಾಯಿದ್ದೀನಿ. ಇಲ್ಲಾಂದ್ರೂ ನಡೆಯುತ್ತೆ, ಇದ್ದರೆ ಇನ್ನೂ ಟೇಸ್ಟ್ ಚೆನ್ನಾಗಾಗುತ್ತೆ. ಹಂಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೀನಿ ನಾನಿಲ್ಲಿ. ಹಾಕ್ಬಿಟ್ಟು ಅದು ಚೆನ್ನಾಗಿ ನೀವು ಒಗ್ಗರಣೆಯಲ್ಲೇ ಅದು ಹುರಿಬೇಕು, ಹಸಿ ವಾಸನೆ ಹೋಗಂಗೆ. ಬೇಗ ಬೇಗ ಬೆಂದೋಗುತ್ತೆ ಫ್ರೆಂಡ್ಸ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ. ನಿಮಗೆ ನೋಡಿ ಹಿಂಗೆ ನಾವು ತಿರುಗ್ತಾ ಇದ್ವಿ ಅಂದ್ಕೊಳ್ಳಿ, ಅದು ಕಾವಿಗೆ ನಿಮಗೆಲ್ಲ ಬೆಂದುಬಿಟ್ಟು ಸೈಡಲ್ಲೆಲ್ಲ ನೀರು ಆಯಿಲ್ ಅಂಶ ಹೊರಗಡೆ ಬರುತ್ತೆ. ಆವಾಗ ಇದಕ್ಕೆ ನಾವು ಖಾರ ಪುಡಿ ಹಾಕಬೇಕು. ನಾನು ನೀವು ಎಷ್ಟು ಖಾರ ತಿಂತೀರ ಆ ಆ ಇದು ಟೇಸ್ಟ್ ನೋಡ್ಕೊಂಡು ನೀವು ಖಾರ ಹಾಕ್ಕೊಳ್ಳಿ ಇದ್ರೊಳಗೆ. ಖಾರ ಪುಡಿನೂ ಕೂಡ ಒಗ್ಗರಣೆಯಲ್ಲಿ ಬೇಯಬೇಕು ನಿಮಗೆ. ಅದನ್ನು ನೀಟಾಗಿ ತಿರ್ಸ್ಕೋಬೇಕು. ತಿರ್ಸ್ಕೊಂಡು ಈ ರೀತಿ ನೀವು ತಿರುಗ್ತಾ ಇದ್ದರೆ ಬೇಗ ಬೆಂದುಬಿಡುತ್ತೆ. ಫ್ಲೇಮ್ ಸ್ವಲ್ಪ ಹೈಯಲ್ಲಿ ಇಟ್ಟಿದ್ದೀನಿ ನಾನು ಇವಾಗ ಇಲ್ಲಿ. ಹಂಗಾಗಿ ಅದನ್ನು ಕೈ ಬಿಡ್ದಂಗೆ ತಿರ್ಸ್ಬೇಕು. ನೀವಿಲ್ಲ ಏನಾನ ಇದೆ ಅಂದರೆ ಸಿಮ್ಮಾಗಿ ಕೂಡ ಇಟ್ಕೋಬೋದು. ಇವಾಗ ಒಂದು ಸ್ವಲ್ಪ ಧನಿಯದ ಪುಡಿ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಧನಿಯದ ಪುಡಿ ಹಾಕಿ ಇದನ್ನು ಕೂಡ ನೀಟಾಗಿ ತಿರ್ಸ್ಕೋಬೇಕು ನಾವು ಒಗ್ಗರಣೆಗೇನೆ. ಇಲ್ಲ ನಮ್ಮ ಕೈ ಬೇಗ ಬೇಗ ಆಡ್ಸೋಕ್ಕಾಗಲ್ಲ, ಸೀದು ಬಿಡುತ್ತೆ ಅನ್ನೋ ಭಯ ಇತ್ತು ಅಂದರೆ ಫ್ಲೇಮ್ನ ಸಿಮ್ಮಾಗಿ ಇಟ್ಕೊಳ್ಳಿ. ಸಿಮ್ಮಾಗಿ ಇಟ್ಕೊಂಡು ಮಾಡ್ಕೊಳ್ಳಿ. ಹಂಗೆ ಈಗ ತಿರುಗ್ತಾ ಇದೆ, ಇದ್ರಾಗ ಆಯಿಲ್ ಅಂಶ ಎಲ್ಲ ಸೈಡ್ ಸೈಡ್ಗೆಲ್ಲ ಆಯಿಲ್ ಬಿಟ್ಕೊಳುತ್ತೆ ಗ್ರೇವಿಯಲ್ಲಿ. ಈ ಗ್ರೇವಿಲಿ ಆಯಿಲ್ ಬಿಟ್ಟ ತಕ್ಷಣ ನಾವೇನು ಕಟ್ ಮಾಡಿಟ್ಟಿದ್ದೀವಲ್ಲ ಆ ಎಗ್ನ, ಆ ಎಗ್ನ ಇವಾಗ ಇದಕ್ಕೆ ಹಾಕ್ಬೇಕಾಗುತ್ತೆ. ಆಲ್ರೆಡಿ ನಾವು ಇದರೊಳಗೆ ಉಪ್ಪು, ಖಾರ, ಧನಿಯದ ಪುಡಿ ಎಲ್ಲ ಹಾಕಿದ್ದೀವಿ. ಲಾಸ್ಟಿಗೆ ಇಲ್ಲಿ ಇಲ್ಲೊಂದು ಸ್ವಲ್ಪ ಇವಾಗ ನಾನು ಗರಂ ಮಸಾಲ ಇದೊಂದು ಸ್ವಲ್ಪ ಬೇಯಬೇಕು. ಬೆಂದಾದಮೇಲೆ ಗರಂ ಮಸಾಲ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ ನಾನು ಇದರೊಳಗೆ. ಗರಂ ಮಸಾಲ ಹಾಕಬೇಕು.
ಚೆನ್ನಾಗಿರುತ್ತೆ. ನಾನು ಮೊಟ್ಟೆ ಕಟ್ ಮಾಡಿಟ್ಟಿರೋಂಥ ಮೊಟ್ಟೆ ಇದ್ರಾಗ ಹಾಕೋದು ಹಾಕ್ತಾಯಿದ್ದೀನಿ ಇವಾಗ. ಇದಕ್ಕೇನಪ್ಪ ಅಂದರೆ ಒಂದು ಹಾಫ್ ಗ್ಲಾಸ್ ನೀವು ಯಾವ ರೀತಿ ಬೇಕಾದ್ರೂ ಮಾಡ್ಕೋಬೋದು ಫ್ರೆಂಡ್ಸ್. ಗಟ್ಟಿ ಬೇಕು ಅಂದರೆ ನೀರು ಹಾಕೋ ಅವಶ್ಯಕತೆ ಇಲ್ಲ. ಸ್ವಲ್ಪ ವಾಟರ್ ಅಂಶ ಬೇಕು ಅಂತಂದರೆ ಏನು ಈ ಪ್ಲೇಟಲ್ಲಿ ಎಗ್ಗೆಲ್ಲ ಇರುತ್ತಲ್ಲ, ಇದಕ್ಕೇ ಒಂದು ಅರ್ಧ ಗ್ಲಾಸಷ್ಟು ವಾಟ್ರ್ ಹಾಕೊಳ್ಳಿ. ನೋಡಿ, ಇದು ಹಾಕಿ ತಿರುಗಬೇಕು. ತಿರುಗ್ಬಿಟ್ಟು ನೀವು ಆಮೇಲೆ ಆ ತಟ್ಟೆಯಲ್ಲೇ ಸ್ವಲ್ಪ ಮೊಟ್ಟೆ ಎಲ್ಲ ಇರುತ್ತೆ, ಕಟ್ ಮಾಡಿರ್ತೀವಲ್ಲ ಅದನ್ನು, ಅದಕ್ಕೆ ಸ್ವಲ್ಪ ನೀರು ಹಾಕಿ ನೀಟಾಗಿ ಹಾಕಿ ಇದೆಲ್ಲ ಮಾಡ್ಕೊಂಡು ಅದರೊಳಗೆ ಹಾಕ್ಕೋಬೇಕು ನಾವು. ತಟ್ಟೆಗೆ ನೀರು ಹಾಕ್ಕೊಂಡು ಒಂದು ಹಾಫ್ ಗ್ಲಾಸಷ್ಟು ಹಾಕ್ಕೊಳ್ಳಿ, ಸಾಕಾಗುತ್ತೆ. ನೋಡಿ, ಈ ಥರ ತಟ್ಟೆ ಇರುತ್ತಲ್ಲ, ಇದಕ್ಕೇ ಒಂದು ಹಾಫ್ ಗ್ಲಾಸಷ್ಟು ನೀರು ಹಾಕ್ಕೊಂಡು ಆ ಮೊಟ್ಟೆ ಎಲ್ಲ ಬಂದ್ಬಿಡುತ್ತೆ ನಿಮಗೆ. ಅದೆಲ್ಲ ಮೊಟ್ಟೆ ಎಲ್ಲ ಬಂದು ಆಡಿಸ್ಕೊಂಡು ಅದೇ ಅದು ಗ್ರೇವಿ ಒಳಗೆ ಈ ನೀರನ್ನ ಎತ್ತುವಿರಿ. ಈ ರೀತಿ ಒಂದು ಹಾಫ್ ಗ್ಲಾಸ್ ನಿಮ್ಗೆ ಯಾವ ರೀತಿ ಬೇಕೋ ಅದ ನೋಡ್ಕೊಳ್ಳಿ ನಿಮ್ಮ ಗೊಜ್ಜು. ಆ ರೀತಿ ಸ್ವಲ್ಪ ನೀರು ನೀರು ವಾಟ್ರ್ ಬೇಕು ಅಂದರೆ ಇನ್ನೂ ಸ್ವಲ್ಪ ನೀರು ಹಾಕೋಬೋದು. ನಾನು ಸ್ವಲ್ಪ ಗಟ್ಟಿಗೆ ಮಾಡಿದ್ದೀನಿ, ಯಾಕೆ ನಾನು ಇದನ್ನು ಚಪಾತಿ ಮಾಡಿದ್ದೀವಿ. ಚಪಾತಿ ಮಾಡಿದ್ರೆ ಸ್ವಲ್ಪ ಗಟ್ಟಿಯಾಗಿ ಗೊಜ್ಜು ಮಾಡಿದ್ದೀನಿ ನಾನು ಇದನ್ನು. ಹಂಗಾಗಿ ಇದೆಲ್ಲ ಪೂರಿಗೆ ಮತ್ತು ದೋಸೆಗೆ ಚಪಾತಿಗೆ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಮಧ್ಯಾಹ್ನ ಟೈಮ್ ಅಡುಗೆ ಅಂತಂದರೆ ಚಪಾತಿನೇ ಜಾಸ್ತಿ ಮಾಡ್ತೀವಿ. ಕರ್ನಾಟಕದಾಗಿದ್ದರೆ ಮುದ್ದೆ ಇರೋದು, ರಾಗಿ ಹಿಟ್ಟು ನಮಗಿಲ್ಲಿ ಸಿಗಲ್ಲ. ಹಂಗಾಗಿ ನಾನಿನ್ನು ಜಾಸ್ತಿ ಚಪಾತಿನೇ ನಮ್ಮ ಮನೆಗೆ ಮಾಡ್ತಿರ್ತೀವಿ. ಹಂಗಾಗಿ ಬೇರೆ ಬೇರೆ ಥರ ಸಬ್ಜಿಗಳು ಪಲ್ಯಗಳು ಮಾಡ್ತಾಯಿರ್ತೀನಿ. ಸಬ್ಜಿ ಅಂದರೆ ಹಿಂದಿಯಾಗ ಸಬ್ಜಿ ಅಂತಾರೆ, ಕನ್ನಡದ ಪಲ್ಯ ಅಂತೀವಿ. ಈ ಇದು ವಾಟರೆಲ್ಲ ಮಿಕ್ಸ್ ಮಾಡಿದ್ಮೇಲೆ ಇವಾಗ ನಾವು ಇದಕ್ಕೆ ಗರಂ ಮಸಾಲ ಆ್ಯಡ್ ಮಾಡಬೇಕು. ಇದಕ್ಕೆ ನಮ್ಮ ಎಮ್ ಡಿ ಎಚ್ ಗರಂ ಮಸಾಲ ನಾನು ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಒನ್ ಟೀ ಸ್ಪೂನಷ್ಟು ಹಾಕಿದ್ದೀನಿ ಅಷ್ಟೇ. ಸ್ವಲ್ಪ ನೀವು ನೋಡ್ಕೊಂಡು ಟೇಸ್ಟಿಗೆ ಜಾಸ್ತಿ ಮಸಾಲೆ ಬೇಕಾಗಲ್ಲ, ಸ್ವಲ್ಪ ಟೇಸ್ಟಿಗೆ ಅನುಸಾರವಾಗಿ ಹಾಕಿದ್ರೆ ಸಾಕಾಗತ್ತೆ. ನೋಡಿ, ಅದು ಆಲೇ ಕುದಿ ಬರ್ತಾಯಿದೆ. ಕುದಿ ಬರೋ ಟೈಮಲ್ಲಿ ಗರಂ ಮಸಾಲೆ ಹಾಕಿಬಿಟ್ಟು ತಿರುಗಿಸ್ಬೇಕು. ಚೆನ್ನಾಗಿ ತಿರುಗಿಸಿದ್ರೆ ನಿಮಗೆ ಸಿಮ್ಮಲ್ಲಿ ಇಟ್ಕೊಳ್ಳಿ. ನೀವು ಸಿಮ್ಮಲ್ಲಿ ಇಟ್ಟರೆ ಏನಪ್ಪ ಅಂತಂದರೆ ಅದರಲ್ಲಿರೋಂಥ ಆಯಿಲೆಲ್ಲ ಹೊರಗಡೆ ಬರುತ್ತೆ, ಆವಾಗ ಟೇಸ್ಟ್ ಚೆನ್ನಾಗಾಗುತ್ತೆ. ಇವಾಗಿತ್ತು ಅಂದರೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಏನಿದೆಯಲ್ಲ, ಕೊತ್ತಂಬರಿ ಸೊಪ್ಪನ್ನ ಕೊತ್ತಂಬರಿ ಸೊಪ್ಪನ್ನ ಕೂಡ ಕಟ್ ಮಾಡಿ ಹಾಕೋಬೇಕು. ಮನೇಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇತ್ತು ಅಂತ ಕಟ್ ಮಾಡಿ ಹಾಕಿದ್ದೀನಿ. ತುಂಬ ಟೇಸ್ಟಿ ಆಗುತ್ತೆ ಫ್ರೆಂಡ್ಸ್, ಒಂದ್ಸಲ ಟ್ರೈ ಮಾಡಿ ನೋಡಿ ನೀವು. ಕೊತ್ತಂಬರಿ ಸೊಪ್ಪು ಇವಾಗ ಇದನ್ನು ಬೇಯಬೇಕು ಒಗ್ಗರಣೆಗೆ, ಯಾಕೆಂದರೆ ಇವಾಗ ತಾನೇ ಗರಂ ಮಸಾಲೆ ಹಾಕಿದ್ದೀವಲ್ಲ, ಹಾಗಾಗಿ ಇದನ್ನು ಇನ್ನೂ ಸ್ವಲ್ಪ ನಾನು ಬೇಯಿಸ್ತಾ ಇದ್ದೀನಿ. ಮಸಿ ವಾಸನೆ ಇರಬಾರ್ದು ಅನ್ನೋ ಒಂದೊಂದು ಕಾರಣಕ್ಕೆ ನೀಟಾಗಿ ಬೇಯಿಸ್ತಾ ಇದ್ದೀನಿ. ಬೆಂದ ಮೇಲೆ ಇವಾಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ನೋಡಿ, ಒಂದು ಸ್ವಲ್ಪ ಹೊತ್ತು ಒಂದು ಫೈವ್ ಮಿನಿಟ್ಸ್ ಬಿಟ್ಬಿಟ್ಟಿದ್ದೆ ನಾನು ಚೆನ್ನಾಗಿ ಬೇಯಲಿ ಅಂತಂದು. ಯಾಕೆಂದರೆ ಇದರಲ್ಲಿ ಆಯಿಲ್ ಅಂಶ ಏನಿದೆಯಲ್ಲ ಅದು ಹೊರಗಡೆ ಬರಬೇಕು ನಮಗೆ, ಅಷ್ಟವರೆಗೂ ಇದು ಬೇಯಬೇಕು ಗ್ರೇವಿ. ಬೆಂದ ಟೇಸ್ಟ್ ಚೆನ್ನಾಗಾಗುತ್ತೆ. ಹಿಂಗೆ ಆಫ್ ಮಾಡಿಬಿಟ್ರೆ ಒಂಥರ ಹಸಿ ಹಸಿ ಅನಿಸ್ತಾ ಇರುತ್ತೆ. ಸಿಮ್ಮಲ್ಲಿ ಇಟ್ಬಿಟ್ಟು ಇವಾಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆಯಿಲ್ ಅಂಶ ಸೈಡ್ ಸೈಡ್ ಬಂದಿರೋದ್ರಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ನಾನು ಕಟ್ ಮಾಡಿ ಇಲ್ಲಿ ಹಾಕ್ತಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟಲ್ಲಿ. ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನಿಮ್ಗೆ ಏನಾದ್ರು ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ, ಒಂದ್ಸಲ ಟ್ರೈ ಮಾಡಿ. ತುಂಬ ಟೇಸ್ಟಿಯಾಗಿರುತ್ತೆ. ಇನ್ನಷ್ಟು ವೀಡಿಯೋಗಳು ಮಾಡೋಕ್ಕೆ ನನಗೂ ನೀವು ಸಪೋರ್ಟ್ ಮಾಡಿದ್ರೆ ಇನ್ನಷ್ಟು ವೀಡಿಯೋಗಳು ಮಾಡೋಕ್ಕೆ ನನಗೂ ಕೂಡ ಒಂಥರ ಹುಮ್ಮಸ್ಸು ಬರುತ್ತೆ ಮಾಡಬೇಕು ಅಂತಂದು. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you. Have a nice day.